ಪಕ್ಷಕ್ಕೆ, ದೇವೇಗೌಡರಿಗೆ, ಬಿಜೆಪಿ ಪಕ್ಷಕ್ಕೆ, ನರೇಂದ್ರ ಮೋದಿಗೆ, ದೇವೇಗೌಡರಿಗೆ, ಕುಮಾರಣ್ಣಂಗೆ, ಡಾಕ್ಟರ್ ಸುಧಾಕರ್ಗೆ, ರಾಜಣ್ಣವ್ರಿಗೆ, ನರೇಂದ್ರ ಮೋದಿಗೆ, ದೇವೇಗೌಡರಿಗೆ, ಬೋಲೋ ಭಾರತ್ ಮಾತಾಕ್ಕೆ, ದೇವೇಗೌಡರಿಗೆ, ಕುಮಾರಣ್ಣನ್ಗೆ.
ಸುಧಾಕರ್ ಅವ್ರಿಗೆ ಬಿಜೆಪಿಯಿಂದ ಟಿಕೆಟ್ ಘೋಷಣೆ ಮಾಡಿದ್ದಾರೆ. ಅವರಿಗೆ ನಾವು ಬಿಜೆಪಿ ಸುಧಾಕರ್ ಅವ್ರಿಗೇನೆ ಎಲೆಕ್ಷನ್ನಲ್ಲಿ ಜೆಡಿಎಸ್ನವರು ಬಿಜೆಪಿಯವರು ಒಟ್ಟಿಗೆ ಸೇರಿ ಬೂದಿಹಾಳ್ನಲ್ಲಿ ಕ್ಯಾನ್ವಾಸ್ ಮಾಡ್ತಿದ್ವಿ. ಇದು ಲೋಕಲ್ ಎಲೆಕ್ಷನ್ ಅಲ್ಲ, ಏಕೆಂದರೆ ನಮ್ಮ ಈ ಇತಿಹಾಸದಲ್ಲಿ ಭಾರತದಲ್ಲಿ ಈ 10 ವರ್ಷದಲ್ಲಿ ಆಗಿರೋ ಸಾಧನೆನೇ ಅವ್ರಿಗೆ ಶ್ರೀರಕ್ಷೆ ಈಗ. ಹಾಗಾಗಿ ಈಗ ಈ ಮುಂದೆನೂ ಇನ್ನೂ 5 ವರ್ಷದಲ್ಲಿ ಇನ್ನೂ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ಮೋದಿ ಅವ್ರಿಗೇನೆ ಕೈ ಬಲಪಡ್ಸೋಕ್ಕೋಸ್ಕರ ಚಿಕ್ಕಬಳ್ಳಾಪುರದಲ್ಲಿ ನಾವು ಸುಧಾಕರ್ನ ಗೆಲ್ಸಿ ಕಳಿಸ್ಬೇಕು ಅಂತೇಳಿ ಎಲ್ಲ ಜನತೆಯೂ ಮನವಿ ಮಾಡ್ತೀವಿ. ಯಾಕೆಂದರೆ ನಮಗೀಗ ಒಂಥರ ಗರ್ವ. ಯಾಕೆಂದರೆ ನೋಡಿ, ಈಗ ರಾಮ ಮಂದಿರ ಹೇಳಿದ್ರು ಅವರು, ರಾಮ ಮಂದಿರ ಆಯಿತು, 370 ಆರ್ಟಿಕಲ್ ತೆಗಿತೀವಿ ಅಂತ ಹೇಳಿದ್ರು, ಅದನ್ನು ಮಾಡಿದ್ದಾರೆ. ಆಮೇಲೆ ತ್ರಿವಳಿ ತಲಾಕ್ ತೆಗಿತೀವಿ ಅಂತ ಅವ್ರೇನು ಲಾಸ್ಟ್ ಮ್ಯಾನಿಫೆಸ್ಟೋಲ್ಲಿ ಏನು ಕೊಟ್ಟಿದ್ರು ಆಲ್ಮೋಸ್ಟ್ 99% ಮುಗಿಸಿದ್ದಾರೆ. ಆಮೇಲೆ ದೇಶ ಇವತ್ತು ನಾವು ಅಮೇರಿಕಾ ಲೆವೆಲ್ಗೆ ಹೋಗಿದೆ. ರೋಡ್ಸು ಮತ್ತು ಇದನ್ನು ಬ್ರಿಡ್ಜು ನಾವೆಲ್ಲ ನೋಡ್ತೀವಲ್ಲ, ಏನೋ ಸ್ಕೈ ವಾಕ್ಗಳು, ಫ್ಲೈ ಓವರ್ಸು ಎಲ್ಲ ತುಂಬ ಈಗ ಹೊರಗಡೆ ನೋಡಿದಾಗ ಗೊತ್ತಾ, ಕಾಶ್ಮೀರ್ಗೆ ಈಗ ಆರಾಮಾಗಿ ಹೋಗಿ ಬರ್ಬೋದು ನಾವು. ಕಾಶ್ಮೀರ ಹೆಂಗಿದೆ ಅಂದರೆ ಸೇಮ್ ನಮಗೆ ಸ್ವಿಟ್ಜರ್ಲೆಂಡ್ಗಿನ್ನ ಚೆನ್ನಾಗಿದೆ ಕಾಶ್ಮೀರ ಹೋಗ್ಬೋದು. ಆಮೇಲೆ ನಾರ್ತ್ ಇಂಡಿಯಾ ನಾವು ರಾಮ ಮಂದಿರ ನೋಡೋಕ್ಕೆ ಲಕ್ಷಾಂತರ ಕೋಟ್ಯಾಂತರ ಜನ ಈಗ ನಮ್ಮ ಇಂಡಿಯಾಗಿನ್ನ ಜಾಸ್ತಿನೇ ಬಂದಿದ್ದಾರಂತೆ. ಹಂಗಾಗಿ ಅಲ್ಲೂ ನಮ್ಮ ಏನೋ ಭಾರತದ GDPಗೆ ಅದು ಒಂದು ಪ್ಲಸ್ ಪಾಯಿಂಟ್ ಆಗ್ತಿದೆ. ಅದೇ ಥರ ಈಗ ನೆಕ್ಸ್ಟ್ ಅವರು ಅದೇ ಹೇಳಲ್ವಾ, ಕೃಷ್ಣನ ದೇವಸ್ಥಾನ ಮಾಡ್ತೀವಿ ಅಂತ ಹೇಳಿದಾರೆ, ಆಗುತ್ತೆ ಮಥುರಾ. ಮತ್ತು ಈಗ ಇದು ನಾನು ಕಾಶಿ ವಿಶ್ವನಾಥನ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ಅದು ಹೋಗಿ ನೋಡಿದಾಗೆ ಜನಗಳಿಗೆ ಅರ್ಥ ಆಗಲ್ಲ, ನಾವು ಇಲ್ಲಿಂದ ಹೇಳಿದ್ರೆ ಏನೂ ಅರ್ಥ ಆಗಲ್ಲ. ಹಂಗಾಗಿ ಅವರು ದೂರದೃಷ್ಟಿ ತುಂಬ ಇದೆ. ಯಾಕೆಂದರೆ ಮೋದಿ ಅಂದರೆ ಈಗ ವಿಶ್ವ ಮಾನವ ಆಗಿದ್ದಾರೆ ಅವರು. ಅವರು ಬರೀ ಮೋದಿ ಬರೀ ಇಂಡಿಯಾಕ್ಕೆ ಒಬ್ಬರೇ ಅಲ್ಲ, ಈಗ ಇಂಡಿಯಾ ಅವ್ರ ಮಾತನ್ನ ಇನ್ನು ಪ್ರಪಂಚದಲ್ಲಿ ಯಾರನ್ನೂ ನಡೆಸ್ಕೊಡ್ತಾರೆ. ಯಾಕೆಂದರೆ ದುಬೈ ಇವರು UAEನಲ್ಲಿ 7 ಜನಕ್ಕೆ ಗಲ್ ಶಿಕ್ಷೆ ಆಗಿತ್ತು ಒಂದು ತಿಂಗಳಲ್ಲಿ. ಅದನ್ನು ಅವರು ವಿತ್ತು ಏನೋ ಏನೋ ಇದನ್ನಾಗದೆ ಭಾರತಕ್ಕೆ ವಾಪಸ್ ಕರ್ಕೊಂಡ್ಬಂದರು. ಆಮೇಲೆ ಏರ್ ಸ್ಟ್ರೈಕ್ ಮಾಡಿದ್ದು, ಆಮೇಲೆ ಈ ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಒಂದು ದಿವಸ ಯುದ್ಧನ ಹೋಲ್ಡ್ ಮಾಡಿ ಭಾರತೀಯರನ್ನೆಲ್ಲ ಲಿಫ್ಟ್ ಮಾಡೋದು. ಹಂಗಾಗಿ ನಮಗೆ ಒಂದು ಗೌರವ. ಅವರು ಮೋದಿ ಅಂದರೆ ಒಂದು ದೇಶದ ಇದು ನಾವು ಶಕ್ತಿ. ಹಂಗಾಗಿ ಅವ್ರಿಗೆ ಎಲ್ಲರೂ ಸೇರಿ ಓಟ್ ಹಾಕಿ ನಾವು ಈ ಬಾರಿನೂ ಇನ್ನೊಂದು 5 ವರ್ಷ ಅವ್ರಿಗೆ ಇದನ್ನು ಕೊಟ್ಟರೆ ನಮ್ಮ ದೇಶ ಇನ್ನೂ ಈಗ ಎತ್ತರಕ್ಕೆ ಹೋಗ್ತದೆ. ಭಾರತ ಈಗ ಇಂಡಿಯಾ ಬೇರೆ ಪ್ರಪಂಚದಲ್ಲಿ 5ನೇ ಸ್ಥಾನದಲ್ಲಿದೆ, 3ನೇ ಸ್ಥಾನಕ್ಕೆ ನಾವು ಇನ್ನೊಂದು 4-5 ವರ್ಷದಲ್ಲಿ ಹೋಗೋರಿದ್ದೀವಿ. ಅದನ್ನು ಮೋದಿಯವರು ಬಂದರೆ ಖಂಡಿತ ಮಾಡ್ತಾರೆ ಅನ್ನೋದು ಎಲ್ರಿಗೂ ಖುಷಿ ಇದೆ. ನಟರಾಜ್ BK Budihal.
ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ದೈವ ಸಂಭೂತ. ಯಾಕೆಂದರೆ ಸಾಕ್ಷಾತ್ ಶಿವ ಇದ್ದಂಗೆ ಅವ್ರಿಗೆ. ಅವ್ರಿಗೆ ಹೆಂಡತಿ ಮಕ್ಕಳಿಗಿಂತ ನಮ್ಮ ರಾಷ್ಟ್ರದ ಮೇಲೆ ಭಾಳ ಪ್ರೀತಿ ಇದೆ. ಆ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಜೆಡಿಎಸ್ ಪಕ್ಷ ನಮ್ಮ ಬಿಜೆಪಿ ಪಕ್ಷಕ್ಕೆ ಹೊಂದಾಣಿಕೆ ಆಗಿದೆ. ನಮ್ಮ ಬಿಜೆಪಿ ಪಕ್ಷದಲ್ಲಿ ಇರತಕ್ಕಂಥ ಸುಧಾಕರ್ ಅವ್ರಿಗೆ ನಮ್ಮ ಮತ ಕೊಟ್ಟು ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಅವರು 1 ಲಕ್ಷ ಲೀಡಲ್ಲಿ ಅವ್ರು ಗೆಲ್ಲಿಸಬೇಕು ಅಂತ ನಾವು ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲರೂ ಪಣ ತೊಟ್ಟಿದ್ದೀವಿ. ರಕ್ಷಾರಾಮಯ್ಯ ಸರ್ ಅವರು ಆಗರ್ಭ ಶ್ರೀಮಂತರು. ಅವರು ಲಂಡನಲ್ಲಿ ಅವ್ರದ್ದು ಹೋಟ್ಲಿದೆ. ಇಲ್ಲಿ ಗೆದ್ದ ಮೇಲೆ ಅವರು ಲಂಡನ್ನಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಅವ್ರಿಗೆ ಬಡ ಜನತೆ ಮತ್ತು ಕಾರ್ಮಿಕರು, ಅವ್ರ ರೈತಾಪಿ ವರ್ಗದ ಜನತೆ ಅವ್ರಿಗೆ ಬೇಕಾಗಿಲ್ಲ. ಅವ್ರು ಓನ್ಲಿ ರಿಯಲ್ ಎಸ್ಟೇಟ್ ಅಷ್ಟೇ ಅವ್ರು ಬೇಕಾಗಿರೋದು. ಅದೇ ಸುಧಾಕರ್ ಇದ್ದರೆ ಒಬ್ರು ಮಾಸ್ಟರ್ ಮಗ ಇದ್ದಾರೆ, ಅವ್ರ ಮೇಲೆ ಅಪವಾದ ಬಂದಿದೆ. ಅದೆಲ್ಲ ಬರೀ ಸುಮ್ಮನೆ ಸುಳ್ಳು ಅಪವಾದ ಪೂರ್ತಿ. ಅವ್ರು ಯಾವುದೇ ರೀತಿ ಅಪವಾದ ಮಾಡಿಲ್ಲ, ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ. ಈ ರಾಜಕೀಯ ಏಳಿಗೆಗೋಸ್ಕರ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಹೊರತು ಸುಧಾಕರ್ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಒಬ್ಬ ಮಾಸ್ಟರ್ ಮಗ. ಅವ್ರಿಗೆ ದುರಾಂಕಾರ ಇಲ್ಲ, ಅವ್ರಿಗೆ ಶಿಸ್ತಿದೆ. ಆ ಶಿಸ್ತನ್ನು ದುರಾಂಕಾರ ಅನ್ಕೊಂತಾರೆ, ಅದು ತೆಗಿಬೇಕು. ಮಾಸ್ಟರ್ ಮಕ್ಕಳು ಸ್ವಲ್ಪ ಶಿಸ್ತಿರೋದಕ್ಕೆ ಜನಕ್ಕೆ ಅಸೂಯೆ ಪಡ್ತಾ ಇದ್ದಾರೆ. ಆ ಉದ್ದೇಶದಿಂದ ಯಾವುದೇ ಕಾರಣಕ್ಕೂ ಸುಧಾಕರ್ ಸರ್ 1 ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ.
ಸರ್, ನಾನು ಉಮೇಶ್ ಅಂದ್ಬಿಟ್ಟು ಜೆಡಿಎಸ್ ನಿಷ್ಠಾವಂತ ಕಾರ್ಯಕರ್ತ. ಇಂದು ನಮ್ಮೂರಿನಲ್ಲಿ ಬೂದಾಳ್ ಗ್ರಾಮದಲ್ಲಿ ಮಾರಮ್ಮ ತಾಯಿಗೆ ಪೂಜೆ ಸಲ್ಲಿಸುವುದರ ಮೂಲಕ ನಾವು ಬೂದಾಳ್ ಗ್ರಾಮದಲ್ಲಿ ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಡಾಕ್ಟರ್ ಸುಧಾಕರ್ ಅವರು ನಮ್ಮ nelamangala ತಾಲೂಕಲ್ಲಿ 25ರಿಂದ 30 ಸಾವಿರ ಓಟಲ್ಲಿ ಅಧಿಕ ಮತಗಳಿಂದ ಗೆಲ್ತಾರೆ. ಅದಕ್ಕೋಸ್ಕರ ನಮ್ಮ ದೇವೇಗೌಡರು ಮತ್ತು ನರೇಂದ್ರ ಮೋದಿ ಅವರು ಸೇರಿ ಇವತ್ತು NDA ಪಕ್ಷವನ್ನು ಮೈತ್ರಿ ಮಾಡಿಕೊಂಡು ನಾವಿದು ಚುನಾವಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದೇಶದಲ್ಲಿ ಮೋದಿ ಇರಬೇಕು, ದೇಶದ ಅಭಿವೃದ್ಧಿ ಮತ್ತು ಏಳಿಗೆ ಮತ್ತು ಬಡ ಜನರ ಮತ್ತು ರೈತರ ಒಂದು ಏಳಿಗೆಗಾಗಿ ಮೋದಿ ಮತ್ತು ದೇವೇಗೌಡರು ಇಬ್ಬರು ಒಂದಾಗಿ ಈ ಬಾರಿ ಒಂದು ಚುನಾವಣೆಯನ್ನು ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಒಗ್ಗೂಡಿ ಸುಧಾಕರ್ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನರೇಂದ್ರ ಮೋದಿಗೆ
ಡಾಕ್ಟರ್ ಕೆ ಸುಧಾಕರ್ ಅವರಿಗೆ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಡಾಕ್ಟರ್ ಕೆ ಸುಧಾಕರ್ ಅವರಿಗೆ.